ನಮಸ್ಕಾರ ಕರ್ನಾಟಕ. As per the latest news, ಒಂದು ಇವತ್ತಿನ ಮಟ್ಟಿಗೆ ಕಳೆದ 7 ದಿವಸಗಳಿಂದ ಒಟ್ಟು 9 ಹ್ಯೂಮನ್ ರಿಮೇನ್ಸ್ ಅಥವಾ 9 ಅಸ್ಥಿ ಪಂಜರಗಳು ದೊರಕಿದೆ ಅಂತ ಒಂದಷ್ಟು ಬಲ್ಲ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಅಪಾರ್ಟ್ ಅರೌಂಡ್ 9 ಅಸ್ಥಿ ಪಂಜರಗಳು, ಒಟ್ಟು 13. ಇವತ್ತು ಕೂಡ I think 11, 12, 13 ಕಾರ್ಯ ನಡೀತಾ ಇದೆ. Hi hi. ನಾವು SIT ಅವ್ರಿಗೆ ಕೇಳದೇನು ಅಂತಂದ್ರೆ, ಯಾರಾದ್ರೂ ಬಡವರದು ಕೊಲೆ ಮತ್ತೆ ಲೂಟಿ ಏನಾರ ಆಗ್ಬಿಡ್ತು ಅಂತಂದ್ರೆ ನಿಮ್ಮ ಇನ್ಸ್ಪೆಕ್ಟರ್ಗಳು, ACPಗಳು, ಕಮಿಷನರ್ಗಳು, ಇನ್ ಸ್ವಲ್ಪ ಮುಂದೆ ಹೋದ್ರೆ ಕಮಿಷನರ್ಗಳು ಬ್ರೀಫ್ ಮಾಡ್ತೀರಾ, ಪ್ರೆಸ್ ಬ್ರೀಫ್ ಅನ್ನ. ಇವತ್ತಿಗೆ 8 ದಿವಸ SIT ಅವರು ಪಾರದರ್ಶಕತೆನ ಎಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀರಾ? ಸಾರ್ವಜನಿಕರ ಹಿತಾಸಕ್ತಿಲಿ ಪಾರದರ್ಶಕತೆ ಮೇಂಟೈನ್ ಮಾಡ್ಬೇಕಲ್ವಾ? SIT ಮಾಡಿಸಿದ್ದು ಸಾರ್ವಜನಿಕರು, SITಗೆ ಒತ್ತಡವನ್ನು ಹಾಕಿದ್ದರು ಸಾರ್ವಜನಿಕರು ನಾವು. ಈಗ ಪ್ರತಿ ಸಂಜೆ ಪಾರದರ್ಶಕವಾಗಿ ಏನ್ ನಡೀತಾ ಇದೆ, ಏನ್ ಸಿಕ್ಕಿದೆ, ಸರ್ಕಾರಕ್ಕೆ SIT interim report ಕೊಟ್ಟಿದೆ. ಪತ್ರಿಕಾ ಪ್ರಕಟಣೆ ಕೊಡ್ಲಿಕ್ಕೆ SIT ಅವ್ರಿಗೆ ಏನ್ ಸಮಸ್ಯೆ ಇದೆ? BTV ಒಂಥರ ಬರೀತಾರೆ, ನ್ಯೂಸ್ 18 ಒಂಥರ ಬರೀತಾರೆ, ಅಲ್ಲಿ ಆ ಪೌಡರ್ TV ವ್ಯಕ್ತಿ ಅವನೊಂಥರ ಬರೀತಾನೆ, ಅವನೊಂಥರ ಮಾತಾಡ್ತಾನೆ. ಪ್ರತಿ ಸಂಜೆ at least once in 2 days SIT ಅವರು ಪ್ರೆಸ್ ಬ್ರೀಫ್ ಅನ್ನ ಕೊಟ್ಟು ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಬರೀ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತಾ ಇದ್ದೀರಂತೆ, ಮತ್ತೆ by the people, to the people, for the people, ಜನರಿಂದ ಜನರಿಗಾಗಿ ಜನರಿಗೋಸ್ಕರ SIT ಕೆಲಸ ಮಾಡ್ತಾ ಇದೆಯಾ? ನಿಮ್ಮ ತನಿಖೆ ಓಕೆ ಓಕೆ, ಒಂದು ಮಟ್ಟದ ಸ್ಯಾಟಿಸ್ಫ್ಯಾಕ್ಷನ್. ಯಾಕಂತಂದ್ರೆ 9 ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತ ಮಾಹಿತಿ ಇದೆ. 99% ಈ ಮಾಹಿತಿ ನಿಜ ಇದೆ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವುಗಳು ಇಮ್ಯಾಜಿನೇಷನ್ ಯಾಕೆ ಮಾಡ್ಕೊಳ್ಬೇಕು? SIT ಅವರು ಪ್ರೆಸ್ ಬ್ರೀಫ್ ಅನ್ನ ಯಾಕೆ ಕೊಡಬಾರ್ದು?
ಪ್ರತಿದಿನ ಸರ್ಕಾರಕ್ಕೆ ಯಾವ ರೀತಿ ರಿಪೋರ್ಟ್ ಕೊಡ್ತೀರೋ, ನೀವೇ ಪ್ರೆಸ್ ಬ್ರೀಫ್ ಅನ್ನ ಕೊಟ್ರೆ, ಅಲ್ಲ, ಈಗ ಯಾರಾದ್ರೂ ಬಡವರು ಕ್ರೈಮ್ ಮಾಡಿದ್ರೆ ಅವ್ರನ್ನ ಕರ್ಕೊಂಬಂದು ಮಾಧ್ಯಮದ ಮುಂದೆ ನಿಲ್ಸಿ ತಾವುಗಳು ಅವರ ಮಾನ ಮರ್ಯಾದೆಲ್ಲ ಹರಾಜಾಗ್ತೀರಾ. ಇದೇ ಪೊಲೀಸರು. ಇದೇ ಧರ್ಮಸ್ಥಳ ಪ್ರಕರಣದಲ್ಲಿ ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ಬಂದಿಲ್ಲ SIT ಇಂದ. ಯಾಕೆ? ಯಾಕೆ SIT ಚೀಫ್ಗೆ ಭಯನಾ? ಆರೋಪಿಗಳೇನಾದ್ರೂ ನಿಮ್ಮನ್ನ SIT ಅವ್ರನ್ನ ಎದುರಿಸ್ತಾ ಇದಾರಾ? This is what the question we need to ask. ಪ್ರತಿದಿನ SIT ಅವರು, SIT chief ಅಥವಾ SIT ಸಂಬಂಧಪಟ್ಟಂತವರು ಏನು ಪಳೆಯುಳಿಕೆ ಉಳಿದಿದೆ, ಏನ್ ಮಾಡ್ತಾ ಇದ್ದೀರಾ, ಇದು ಎಂಟೈರ್ ಮಾಹಿತಿಯನ್ನ ಪ್ರೆಸ್ ಬ್ರೀಫ್ ಮುಖಾಂತರ ಸಾರ್ವಜನಿಕರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳ್ತಾ, ಒಂಬತ್ತು ಪಳೆಯುಳಿಕೆಗಳು, ಒಂಬತ್ತು ಸ್ಕೆಲಿಟನ್ ಅಥವಾ ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ. ನಿಜವಾಗ್ಲೂ thanks ಹೇಳಬೇಕು ಭೀಮಾ ಅವ್ರಿಗೆ, ಜೊತೆನಲ್ಲಿ ಅವರನ್ನು ನಂಬಿ ಕೆಲಸ ಮಾಡಿದಂತ SIT ಅವ್ರಿಗೆ. ಒಂಬತ್ತು ವ್ಯಕ್ತಿಗಳ ಅಸ್ಥಿ ಪಂಜರ ಸಿಕ್ಕಿದೆ. It's a great. ಭೀಮನನ್ನ ನಂಬಿದ್ದಕ್ಕೆ ಮೋಸ ಆಗ್ಲಿಲ್ಲ, ಒಳ್ಳೇದಾಗಿದೆ. ಬಟ್ ನಾನು ರಿಕ್ವೆಸ್ಟ್ ಮಾಡೋದೇನು ಅಂತ, once again I request SIT ಅವರು ದಯಮಾಡಿ ಇದನ್ನ ಪ್ರೆಸ್ ಬ್ರೀಫ್ ಅನ್ನ ಕೊಡಬೇಕು. ಆಮೇಲೆ ಸಾರ್ವಜನಿಕರ ಜೊತೆ ನೀವು ಪಾರದರ್ಶಕತೆ ಮೇಂಟೈನ್ ಮಾಡಿಲ್ಲ ಅಂತಂದ್ರೆ SIT ಅವರು ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ? ಸೊ ಹಂಗಾಗಿ ದಯಮಾಡಿ ಇನ್ಮೇಲೆ ಇಮ್ಯಾಜಿನೇಷನ್ ಮಾಡೋದು ಬೇಡ, ಪ್ರೆಸ್ ಬ್ರೀಫ್ ಅನ್ನ ಕೊಡಬೇಕು ಸಾರ್ವಜನಿಕ ಹಿತಾಸಕ್ತಿಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೋ ಒಂದು ಜನ ಮೆಸೇಜ್ ಹಾಕಿರು, ಸರ್, ಯಾರೋ ಒಬ್ರು ಗೂಗಲ್ ಪೇ ಅವರೆಲ್ಲ ನಿಮ್ಮನ್ನ ಬೈಕೊಂಡು ಓಡಾಡ್ತಾರೆ ಅಂತ, ಬೈಕೊಂಡು ವಿಡಿಯೋ ಮಾಡ್ತಾರೆ ಅಂತ. ಒಂದು ಅರ್ಥ ಮಾಡ್ಕೊಳ್ಳಿ, ಈಗ ನಮ್ಮ ಫೋಕಸ್ಸು ಆ ಧರ್ಮಸ್ಥಳದಲ್ಲಿ ಆಗ್ತಾ ಇರೋ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತ. ಕೆಲವು ನರಿಗಳು, ಗುಳ್ಳೆ ನರಿಗಳು, ಗೂಗಲ್ ಪೇಗಳು ಮಾತಾಡ್ತಾರೆ ಅಂತಂದ್ರೆ ನಾವುಗಳು ಅವ್ರಿಗೆ ರಿಪ್ಲೈ ಕೊಡಕ್ ಹೋದ್ರೆ ನಮ್ಮ ಸ್ಟ್ಯಾಂಡರ್ಡ್ ಇಲ್ಲ ಅವರು. ಓಕೆ, ನಾವು ಚಪ್ಪಲಿ ಬಿಡೋ ಜಾಗದಲ್ಲಿ ಕೆಲವರನ್ನ ಬಿಡಬೇಕಾಗತ್ತೆ. ಓಕೆ, ನಮ್ಮ ಜೀವನದಲ್ಲಿ ಒಂದಷ್ಟು ಜನ ಚಪ್ಪಲಿ ಇರೋ ಜಾಗದಲ್ಲಿ ಇರ್ಬೇಕಾಗತ್ತೆ. ಅವ್ರುಗಳು ಅಲ್ಲೇ ಇರ್ಲಿ, ಬೊಗಳ್ಕಂಡ್ಲಿ. ಸ್ವಲ್ಪ ಜಾಸ್ತಿ ಗೀಸ್ತಿ ಆಯ್ತು ಅಂತಂದ್ರೆ ಪೊಲೀಸ್ ಇದ್ರೆ FIR ಮಾಡ್ಸೋಣ, ಬೇರೆ ವಿಚಾರ. ಯಾಕೆ ಅಂತಂದ್ರೆ we maximum we should ignore such people ಅಂತ ಹೇಳುತ್ತಾ, SIT ಅವರು ಪ್ರತಿ ಸಂಜೆ ದಯಮಾಡಿ ಪತ್ರಿಕಾ ಪ್ರಕಟಣೆಯನ್ನ ಮಾಡಬೇಕು ಅಂತ ಹೇಳುತ್ತಾ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ.
7 ದಿವಸಗಳಲ್ಲಿ ಒಂಬತ್ತು ಅಸ್ಥಿ ಪಂಜರ ಸಿಕ್ಕಿವೆ ಅಂತ ಮಾಹಿತಿ ಇದೆ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಮಣಿಪಾಲಲ್ಲೆಲ್ಲ ಡೆಪಾಸಿಷನ್ ಆಗಿದೆ ಅಂತೆ. ನೆಕ್ಸ್ಟ್ ಬರೋದನ್ನ ಮುಂಬೈ ಕಳಿಸ್ತಾರೆ ಅಂತ ಮಾಹಿತಿ ಇದೆ. ಬಟ್ ನಮ್ಮ ನಿಮ್ಮ ನಂಬಿಕೆ ಸುಳ್ಳಾಗ್ಲಿಲ್ಲ. ಅಸ್ಥಿ ಪಂಜರಗಳು ಸಿಕ್ಕಿವೆ. ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. SIT ಅವರು I mean ಅಧಿಕೃತವಾಗಿ ಪತ್ರಿಕಾ ಪ್ರಕಟಣೆ ಇನ್ನು ಮುಂದೆ ಕೊಡಬೇಕು ಅಂತ ಹೇಳುತ್ತಾ ಲೈವ್ ನ ಮುಗಿಸ್ತಾ ಇದ್ದೀನಿ. Good night, see you all. Love you Karnataka, love you Bengaluru, love you Dharmasthala.